ನಮಸ್ತೆ ಗೆಳೆಯರೇ, ಈ ದಿನ ತರಗತಿಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ನೇಹಿತರೆ, ಈ ದಿನ ತಾವು ಕನ್ನಡದ ಕವಿಗಳು, ಅವರ ಬಿರುದುಗಳು ಹಾಗೆ ಅವರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಲಿದ್ದೇನೆ. ಈ video S D A, F D A ಹಾಗೆಯೇ ಕೆ ಪಿ ಎಸ್ ಸಿ ನೇಮಕಾತಿಗಳಲ್ಲಿ ಹಾಗೆ ಮುಂಬರುವಂಥ ಸಿಕ್ಸ್ ಟು ಏಟ್ ಶಿಕ್ಷಕರ ನೇಮಕಾತಿಯಲ್ಲಿ ತುಂಬಾ ಬಹಳ ಪ್ರಮುಖವಾಗಲಿದೆ. ಇದರಿಂದ ಒಂದರಿಂದ ಎರಡು ಅಂಕದ ಪ್ರಶ್ನೆಗಳು ಬರ್ತಾ ಇದೆ ಸ್ನೇಹಿತರೆ. ಇದರಲ್ಲಿ ಇದು ಭಾಗ ಒಂದಿದೆ. ಹಾಗಾದರೆ ತಡ ಮಾಡದೆ ನಾವು ತರಗತಿಯನ್ನು ಆರಂಭಿಸೋಣ. ತಾವು ನೋಡ್ತಾ ಇದ್ದೀರಿ Raman tutorial for G K ಚಾನಲನ್ನು. ಮೊದಲ ಬಾರಿ ನೋಡ್ತಾ ಇದ್ದರೆ ತಾವು ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ವಿಡಿಯೋಕ್ಕೆ ಒಂದು ಲೈಕನ್ನು ಖಂಡಿತವಾಗಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ಕೆಳಗಡೆ ಶೇರ್ ಬಟನ್ ಇದೆ, ಶೇರ್ ಮಾಡಿ. ತಾವು ಇರುವಂಥ ಗ್ರೂಪ್ಗಳಿಗೆ ಶೇರ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಈಗ ಮೊದಲ ಕವಿ ನಾವು ತಿಳ್ಕೊಳ್ತಿರುವಂಥ ಇವತ್ತಿನ ಮೊದಲ ಕವಿ ಪಂಪ. ಪಂಪ ರತ್ನಾತ್ರಯರಲ್ಲಿ ಒಬ್ಬ. ಇವರು ಒಬ್ಬ ಆದಿ ಕವಿ ಅಂತ ಇವರನ್ನು ಗುರುತಿಸಲಾಗುತ್ತೆ. ಹಾಗೆಯೇ ಇವರ ಪ್ರಮುಖ ಕೃತಿಗಳು ಯಾವುದು ಅಂದರೆ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಈ ಎರಡೂ ಕೃತಿಗಳು ಚಂಪು ಸಾಹಿತ್ಯ ಅಂದರೆ ಚಂಪು ಶೈಲಿಯಲ್ಲಿ ಇದೆ. ಏನಿದು ಚಂಪು ಶೈಲಿ ಅಂದರೆ ಗದ್ಯ ಪದ್ಯ ಮಿಶ್ರಿತ ಶೈಲಿಯಲ್ಲಿ ಇದೆ. ಹಾಗೆಯೇ ನೋಡಿ ಸ್ನೇಹಿತರೆ, ಇವರು ಇಮ್ಮಡಿ ಅರಿಕೇಸರಿ. ಯಾರು ಈ ಇಮ್ಮಡಿ ಅರಿಕೇಸರಿ ಅಂದರೆ ಚಾಲುಕ್ಯ ವಂಶದ ದೊರೆಯಾದಂತಹ ಇಮ್ಮಡಿ ಅರಿಕೇಸಿಯ ಅರಿಕೇಸರಿಯ ಆಸ್ಥಾನದಲ್ಲಿ ಇವರು ಇದ್ದರು. ಇವರು ಇವರು ಹಳೆಗನ್ನಡ ಸಾಹಿತ್ಯದ ಪ್ರವರ್ತಕ ಅಂತ ಕರೀತಾರೆ. ಹಾಗಾಗಿ ಇವರ ಕಾಲವನ್ನು ಪಂಪಯುಗ ಅಂತಲೇ ಇವರ ಹೆಸರಿಂದಲೇ ಗುರುತಿಸಲಾಗುತ್ತೆ. ಹಳಗನ್ನಡ ಸಾಹಿತ್ಯದಲ್ಲಿ ಇವರು ಮೇರು ಕವಿ ಅಂತಲೇ ಗುರುತಿಸಲಾಗುತ್ತೆ. ಹಾಗೆಯೇ ಪೊನ್ನ ನೋಡೋಣ ಸ್ನೇಹಿತರೆ. ಪೊನ್ನ ಇವರು ಕೂಡ ಹಳೆಗನ್ನಡದ ಬಹಳ ಪ್ರಮುಖ ಕವಿ ಪೊನ್ನ. ಇವರ ಕಾಲಾವಧಿಯನ್ನು ನಾವು ಒಂಬೈನೂರ ಐವತ್ತು ಅಂತ ಗುರುತಿಸಲಾಗುತ್ತೆ. ಹಾಗೆಯೇ ಇವರು ರಾಷ್ಟ್ರಕೂಟ ಚಕ್ರವರ್ತಿಯಾದಂತಹ ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದರು. ಮೂರನೇ ಕೃಷ್ಣನ ಆಸ್ಥಾನ ಕವಿ ಇವರು ಆಗಿದ್ದರು ಸ್ನೇಹಿತರೆ. ಇವರು ಉಭಯ ಕವಿ ಅಂತ ಕರೀತಾರೆ. ಉಭಯ ಕವಿ, ಕವಿ ಚಕ್ರವರ್ತಿ ಅಂತ ಕರೀತಾರೆ. ಕಾರಣ ಅಂದರೆ ಇವರು ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಯಲ್ಲಿ ಕೂಡ ಇವರಿಗೆ ಅಗಾಧವಾದಂಥ ಪಾಂಡಿತ್ಯ ಇತ್ತು. ಹಾಗಾಗಿ ಇವರನ್ನ ಉಭಯ ಚಕ್ರವರ್ತಿ ಅಂತ ಕರೀತಾರೆ. ಇವರ ಪ್ರಮುಖ ಕೃತಿಗಳು ಯಾವುದಿದೆ ಅಂತ ನಾನು ಹೇಳ್ತೇನೆ ಸ್ನೇಹಿತರೆ. ಭಾಳ ಪ್ರಮುಖವಾದಂಥ ಕೃತಿಗಳು ಯಾವುದಿದೆ ಅಂತಂದರೆ ಶಾಂತಿ ಪುರಾಣ. ಶಾಂತಿ ಪುರಾಣ ಇದು ಅವರ ಬಹು ಮುಖ್ಯವಾದಂಥ ಕೃತಿ. ಇದು ಚಂಪು ಶೈಲಿಯಲ್ಲಿದೆ ಸ್ನೇಹಿತರೆ. ಚಂಪು ಶೈಲಿಯಲ್ಲಿ ಇದು ಇದೆ. ಹಾಗೆಯೇ ಮತ್ತೊಂದು ಕೃತಿ ಅಂದರೆ ಜೀನಕ್ಷರ ಮಾಲೆ ಅಂತ. ಈ ಜೀನಕ್ಷರ ಮಾಲೆ ಇದು ಕಂದ ಪದ್ಯ ರೂಪದಲ್ಲಿದೆ, ಕಂದ ಪದ್ಯ ರೂಪದಲ್ಲಿದೆ. ಹಾಗೆಯೇ ಭುವನೈಕ್ಯ ರಾಮಾಭ್ಯುದಯ ಅನ್ನೋಂಥ ಮತ್ತೊಂದು ಕೃತಿ ಇವರು ರಚಿಸಿದ್ದಾರೆ ಸ್ನೇಹಿತರೆ. ಇವರು ಕೂಡ ಜೈನ ಕವಿ ಅಂತ ಹೇಳ್ಬೋದು. ಇವರು ಶಾಂತಿ ಪುರಾಣ ಏನಿದೆ ಇದು ಒಂದು ಪುರಾಣ ನಾಮ ಚೂಡಾಮಣಿ ಅಂತ ಮತ್ತೊಂದು ಹೆಸರಿಂದಲೂ ಕೂಡ ಶಾಂತಿ ಪುರಾಣವನ್ನು ಕರೆಯಲಾಗುತ್ತೆ. ಮುಂದಿನ ಕವಿಯ ಬಗ್ಗೆ ನಾವು ತಿಳಿಯೋಣ. ರನ್ನ.
ರನ್ನ ಕವಿ ಏನಿದ್ದಾರೆ ಇವರು, ಇವರಿಗೆ ಸಾಕಷ್ಟು ಏನಿದೆ ಹೆಸರುಗಳಿದೆ. ಕವಿಚಕ್ರವರ್ತಿ, ಕವಿರತ್ನ, ಹಾಗೆ ರಾಜಶೇಖರ, ಕವಿ ಮುಖಚಂದ್ರ, ಕವಿ ರಾಜಶೇಖರ, ಕವಿಜನ ಚೂಡ ರತ್ನ, ಹಾಗೆ ಕವಿ ಚತುರ್ಮುಖಿ, ಹಾಗೆ ಉಭಯ ಕವಿ ಅಂತ ಇವರ ಹೆಸರನ್ನು ಕರೆಯಲಾಗುತ್ತೆ. ಹಾಗೆಯೇ ಇವರ ಪ್ರಮುಖ ಕೃತಿಗಳು ಯಾವುದಪ್ಪ ಅಂತಂದರೆ ಅಜಿತನಾಥ ಸಾರಿ ಅಜಿತ ಪುರಾಣ, ಹಾಗೆ ಸಾಹಸ ಭೀಮ ವಿಜಯ, ಹಾಗೆ ರನ್ನ ಕಂದ ಕಂದ ಅಂತ. ಅದರಲ್ಲಿ ಅಜಿತ ಪುರಾಣ ಏನಿದೆಯಲ್ಲ ಸ್ನೇಹಿತರೆ, ಈ ಅಜಿತ ಪುರಾಣ ಯಾವುದು ಚಂಪು ಸಾಹಿತ್ಯದಲ್ಲಿ ಚಂಪು ಶೈಲಿಯಲ್ಲಿ ಇದೆ. ಹಾಗೆ ಸಾಹಸ ಭೀಮ ವಿಜಯ, ಹಾಗೆಯೇ ಸಾಹಸ ಭೀಮ ವಿಜಯ ಅವರ ಪ್ರಸಿದ್ಧ ಕೃತಿ ಅಂತ ನಾವು ಹೇಳ್ಬೋದು. ರನ್ನ ಕಂದ್ಯ ಒಂದು ಇದೊಂದು ನಿಘಂಟಿದೆ ಸ್ನೇಹಿತರೆ. ರನ್ನ ಕದ್ಯ ಒಂದು ನಿಘಂಟು, ಡಿಕ್ಷನರಿ ಅಂತ ಹೇಳ್ತಾರಲ್ಲ ಆ ಟೈಪಲ್ಲಿ ಇರುವಂಥದ್ದು ಇದು. ಇವರು ಕೂಡ ರತ್ನಾತ್ರಯರಲ್ಲಿ ಪಂಪ, ಹಾಗೆ ಪೊನ್ನ, ರನ್ನ ಇವ್ರ ಮೂರನ್ನ ರತ್ನಾತ್ರಯರು ಅಂತ ಗುರುತಿಸಲಾಗುತ್ತೆ. ಆ ರತ್ನಾತ್ರಯರಲ್ಲಿ ಇವರು ಕೂಡ ಒಬ್ಬ ಪ್ರಮುಖ ರತ್ನಾತ್ರಯರು. ಹಾಗೆಯೇ ಈ ಅಜಿತ ಪುರಾಣ ಏನಿದೆ ಇದು ಧಾರ್ಮಿಕ ಕಾವ್ಯವಾಗಿದೆ. ಹಾಗೆಯೇ ಸಾಹಸ ಭೀಮ ವಿಜಯ ಇದು ಮಹಾಭಾರತದಲ್ಲಿ ಒಂದು ಒಂದು ಆ ಒಂದು ಇದನ್ನು ತಗೊಂಡು, ಆ ಅಧ್ಯಾಯವನ್ನು ತಗೊಂಡು ಅದರಲ್ಲಿ ರಚಿಸಲಾಗಿದೆ. ಇವರು ಹಳೆಗನ್ನಡ ಸಾಹಿತ್ಯದವರು. ಕನ್ನಡ ಹಳೆಗನ್ನಡ ಸಾಹಿತ್ಯದಲ್ಲಿ ಬಹಳ ಪ್ರಮುಖ ಕವಿ. ಇವರು ಚಾಲುಕ್ಯ ಅರಸನಾದಂಥ ಎರಡನೇ ತೈಲಪ ಅಹಮಲ್ಲ ಹಾಗೆ ಅವನ ಮಗ ಇರಿವ ಬೇಡಂಗನ ಆಸ್ಥಾನ ಕವಿ ಅಂತ ಇವ್ರನ್ನ ಗುರುತಿಸ್ತಾ ಇದ್ರು. ಅಲ್ಲದೆ ಇವರು ಜೀನ ಸಮಯ ದೀಪಕರು ಅಂತ ಏನು ಕರಿತಾ ಇದ್ದ ಕವಿಗಳಲ್ಲಿ ಇವರು ಕೂಡ ಪ್ರಮುಖರು. ಏನು ಜೀನ ಜೀನ ಸಮಯ ದೀಪಕರು ಅಂತ ಯಾರನ್ನ ಕರೀತಾರೆ ಅಂದರೆ ರನ್ನ, ಪೊನ್ನ, ಪಂಪ ಈ ಮೂರನ್ನ ಜೀನ ಸಮಯ ದೀಪಕರು ಅಂತ ಕರೀತಾರೆ. ಯಾಕೆ ಈ ಕಾರಣ ಅಂತಂದರೆ ನಿಮಗೆ ಗೊತ್ತಿದೆ, ಪಂಪ ಆದಿಪುರಾಣವನ್ನು ಬರೆದ್ರು. ಪಂಪ ಬರೆದಿದ್ದು ಆದಿಪುರಾಣ, ರೈಟ್ ಸ್ನೇಹಿತರೆ. ಹಾಗೆ ಪೊನ್ನ ಬರೆದಿದ್ದು ಶಾಂತಿ ಪುರಾಣ, ಶಾಂತಿ ಪುರಾಣ. ಹಾಗೆಯೇ ರನ್ನ ಬರೆದಿದ್ದು ಅಜಿತ ಪುರಾಣ. ಹೀಗೆ ತೀರ್ಥಂಕರ ಕುರಿತಾಗಿ ಇವರು ಜೈನ ತೀರ್ಥಂಕರ ಬಗ್ಗೆ ಇವರು ಹೆಚ್ಚಿನ ಪ್ರಾಮುಖ್ಯತೆ ನೀಡಿ ಬರೆದಿದ್ದಕ್ಕಾಗಿ ಇವರನ್ನು ಜೈನ ಕವಿಗಳು ಅಂತ ಕರೀತಾರೆ. ಹಾಗೆ ಜೈನ ಸಮಯ ದೀಪಕರು ಅಂತ ಇವರನ್ನು ಗುರುತಿಸಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ರನ್ನನ ಕಾಲಾವಧಿಯನ್ನು ಒಂಬೈನೂರ ನಲವತ್ತೊಂಬತ್ತರಿಂದ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಿಂದ ಸಾವಿರದ ಇಪ್ಪತ್ತರ ನಡುವೆ ಗುರುತಿಸಲಾಗುತ್ತೆ ಸ್ನೇಹಿತರೆ. ಇವರು ಬಗ್ಗೆ ಇನ್ನೂ ಮಾಹಿತಿಯನ್ನು ನಾನು ನೀಡ್ತೇನೆ ಮುಂದಿನ ವಿಡಿಯೋದಲ್ಲಿ. ಹಾಗೆ ಈಗ ನಾಗಚಂದ್ರ ಕವಿಯ ಬಗ್ಗೆ ನೋಡೋಣ. ನಾಗಚ ಚಂದ್ರ ಕವಿಯನ್ನು ಮತ್ತೊಂದು ಹೆಸರಿಂದ ಕೂಡ ಗುರುತಿಸಲಾಗುತ್ತೆ, ಅಭಿನವ ಪಂಪ. ಇವರು ಪಂಪನ ಅನುಯಾಯಿ ಅಂತ ಹೇಳ್ಬೋದು, ಅಥವಾ ಪಂಪನ ರೀತಿಯಲ್ಲೇ ಅವರು ಶೈಲಿಯನ್ನು ಮ ಏನು ಮಾಡಿದರು ಫಾಲೋ ಮಾಡಿದ್ದಕ್ಕಾಗಿ ಇವರು ಅಭಿನವ ಪಂಪ ಅಂತ ಕರೀತಾರೆ. ಇವರ ಬಹಳ ಪ್ರಮುಖವಾದಂಥ ಕೃತಿ ಯಾವುದು ಅಂದರೆ ರಾಮಚಂದ್ರ ಚರಿತ ಪುರಾಣ ಇವರ ಭಾಳ ಪ್ರಮುಖ ಕೃತಿ. ಇದು ಪಂಪ ರಾಮಾಯಣ ಅಂತಲೂ ಕೂಡ ಇದು ಹೆಸರಿಂದ ಕರೆಯುತ್ತೆ. ಇದು ಚಂಪು ಕಾವ್ಯ ಸಾಹಿತ್ಯದಲ್ಲಿದೆ, ಪಂಪ ರಾಮಾಯಣ ಅಂತ ಇದನ್ನು ಕರೀತಾರೆ. ಹಾಗೆ ಮಲ್ಲಿನಾಥ ಪುರಾಣ ಕೂಡ ಬಹಳ ಪ್ರಮುಖವಾದ ಕೃತಿ, ಇದು ಕೂಡ ಚಂಪು ಸಾಹಿತ್ಯದಲ್ಲಿದೆ.
ಚಂಪು ಸಾಹಿತ್ಯ ಅಂದರೆ ಚಂಪು ಶೈಲಿಯಲ್ಲಿ ಇದೆ ಸ್ನೇಹಿತರೆ. ಇವರು ಹೊಯ್ಸಳ ಬಲ್ಲಾಳ, ಹೊಯ್ಸಳನ ಹೊಯ್ಸಳ ಅರಸನಾದಂತಹ ಒಂದನೇ ಬಲ್ಲಾಳನ ಆಸ್ಥಾನ ಕವಿ, ಒಂದನೇ ಬಲ್ಲಾಳನ ಆಸ್ಥಾನ ಕವಿ ಇವರು ಆಗಿದ್ದರು. ಇವರು ಕಾಲಾವಧಿನ ಸಾವಿರದ ಒಂದುನೂರು ಅಂತ ಹೇಳ್ತಾರೆ, ಅದರ ಸ್ಪಷ್ಟತೆ ಇದರಲ್ಲಿ ಇಲ್ಲ ಸ್ನೇಹಿತರೆ. ಮುಂದಿನ ಕವಿ ಬಗ್ಗೆ ತಿಳಿಯೋಣ, ಬಸವಣ್ಣ. ಇವರು ವಚನ ಸಾಹಿತ್ಯದ ಶ್ರೇಷ್ಠ ಗಾರುಡಿಗ ಅಂತ ಹೇಳ್ಬೋದು. ಇವ್ರನ್ನ ಭಕ್ತಿ ಭಂಡಾರಿ ಬಸವಣ್ಣ ಅಂತ ಗುರುತಿಸ್ತಾರೆ. ಹಾಗೆ ವಿಶ್ವಗುರು ಬಸವಣ್ಣ, ಜಗದ ಜ್ಯೋತಿ ಬಸವೇಶ್ವರ, ಕ್ರಾಂತಿಯೋಗಿ ಬಸವಣ್ಣ, ಹಾಗೆ ಭಕ್ತಿ ಭಂಡಾರಿ ಬಸವಣ್ಣ, ಮಹಾಮಾನವತಾವಾದಿ ಬಸವಣ್ಣ, ಹೀಗೆ ಹತ್ತು ಹಲವು ಹೆಸರುಗಳಿಂದ ಇವರನ್ನು ಗುರುತಿಸ್ತಾರೆ. ಇವರು ಒಬ್ಬರು ಸಮಾಜ ಸುಧಾರಕರು, ಧೀಮಂತ ವ್ಯಕ್ತಿ. ಇವರು ಕಲಚೂರಿ ಅರಸರ ಕಾಲದಲ್ಲಿ ಇದ್ದಂಥರು. ಕಲಚೂರಿ ಅರಸನಾದಂತಹ ಬಿಜ್ಜಳ ಆಸ್ಥಾನದಲ್ಲಿ ಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದರು. ಹಾಗೆ ಒಂದು ದೊಡ್ಡ ಪ್ರಮಾಣದ ಕ್ರಾಂತಿಯನ್ನು ಮಾಡಿದಂತಹ ವ್ಯಕ್ತಿ ಇವರು. ಏನಿದೆ ಅಂತಂದರೆ ವಚನ ಸಾಹಿತ್ಯದಲ್ಲಿ ಬಹಳ ಪ್ರಮುಖ ವ್ಯಕ್ತಿ ಇವರು. ಹಾಗೆ ಹರಿಹರ, ಇವರು ಹನ್ನೆರಡನೇ ಶತಮಾನದಲ್ಲಿ ಉತ್ತರಾರ್ಧದಲ್ಲಿದ್ದಂಥ ಒಬ್ಬ ಶೈವ ಕವಿ. ಈತನ ಸೋದರಳಿಯನೇ ರಾಘವಾಂಕ ಕವಿ. ಇವರನ್ನು ಭಕ್ತಿ ಕವಿ ಅಂತಲೂ ಹಾಗೆ ರಗಳೆ ಕವಿ ಅಂತಲೂ ಕೂಡ ಗುರುತಿಸ್ತಾರೆ. ಇವರ ಪ್ರಮುಖ ಕೃತಿಗಳು ಅಂದರೆ ಗಿರಿಜಾ ಕಲ್ಯಾಣ, ಹಾಗೆ ಪಂಪ ಶತಕ, ಹಾಗೆ ರಕ್ಷಾ ಶತಕ, ಹಾಗೆ ಮತ್ತೊಂದು ಕೃತಿ ಇದೆ ಸ್ನೇಹಿತರೆ, ಸಾರಿ, ಮುಡುಗಿಯ ಅಷ್ಟಕ ಅನ್ನುವಂಥ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಹಾಗಾದರೆ ಮುಂದಿನ ಪ್ರಮುಖ ಕವಿ ರಾಘವಾಂಕ. ರಾಘವಾಂಕ ಇವರ ಮತ್ತೊಂದು ಇವರ ಇವರನ್ನು ಕರಿತಿದ್ದಂಥ ಬಿರುದು ಯಾವುದು ಅಂತಂದರೆ ಷಟ್ಪದಿ ಬ್ರಹ್ಮ ಅಂತ. ಇವರ ಪ್ರಮುಖ ಆರು ಕೃತಿಗಳು ಅಂತಂದರೆ ಹರಿಶ್ಚಂದ್ರ ಕಾವ್ಯ, ಹಾಗೆ ಸಿದ್ದರಾಮ ಪುರಾಣ, ಸೋಮನಾಥ ಪುರ ಚರಿತೆ, ಹಾಗೆ ವೀರೇಶ ವೀರೇಶ ಚರಿತೆ, ಹಾಗೆ ಶರಭ ಚರಿತೆ, ಹಾಗೆ ಹರಿಹರ ಹರಿಹರ ಮಹತ್ವ. ಇವರು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನೂತನ ಯುಗ ಪ್ರವರ್ತಕರು. ಹಾಗಾಗಿ ಇವರು ರಾಘವಾಂಕರ ಯುಗ ಅಂತಲೂ ಕೂಡ ಗುರುತಿಸ್ತಾರೆ. ಇವರು ಹೊಸ ಯುಗವನ್ನು, ಹೊಸ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಬಹಳ ಪ್ರಮುಖವಾದಂತಹ ಮೇರು ಕವಿ ಇವರು ರಾಘವಾಂಕ. ಹಾಗೇನೆ ಸ್ನೇಹಿತರೆ, ಕುಮಾರವ್ಯಾಸ. ಕುಮಾರವ್ಯಾಸ ಅತ್ಯಂತ ಪ್ರಸಿದ್ಧ ಕವಿ. ಇವರ ಪ್ರಮುಖ ಕೃತಿ ಯಾವುದು ಅಂತಂದರೆ ಕರ್ನಾಟಕ ಭಾರತ ಕಥಾಮಂಜರಿ ಅಂತ. ಇದು ಇದನ್ನು ಮತ್ತೊಂದು ಹೆಸರನ್ನು ಕರೀತಾರೆ, ಗದುಗಿನ ಭಾರತ ಅಂತ ಹೆಸರು ಕರೀತಾರೆ. ಹಾಗೆ ಕುಮಾರವ್ಯಾಸ ಭಾರತ, ಹಾಗೆ ಕನ್ನಡ ಭಾರತ ಅಂತ ಕರೀತಾರೆ. ಇವರು ವ್ಯಾಸರು ಬರೆದಂತಹ ಮಹಾಭಾರತ ಕೃತಿಯನ್ನು ಏನು ಮಾಡಿದರು, ಕನ್ನಡಕ್ಕೆ ತರ್ಜುಮೆ ಮಾಡಿದರು. ಆದರೆ ಸಾಧಾರಣ ತರ್ಜುಮೆ ಮಾಡಲಿಲ್ಲ ಸ್ನೇಹಿತರೆ, ತರ್ಜುಮೆ ಜೊತೆಗೆ ತಮ್ಮಲ್ಲಿರುವಂಥ ವಿದ್ವತ್ತನ್ನು ಕೂಡ ಪ್ರದರ್ಶಿಸಿದರು. ಹಾಗಾಗಿ ಈ ಕುಮಾರವ್ಯಾಸ ಅಂತ ಅವರನ್ನು ತಮ್ಮನ್ನು ತಾವು ಕರೆದುಕೊಂಡ್ರು. ಇವರ ಮೂಲ ಹೆಸರು ಗದುಗಿನ ನಾರಾಯಣಪ್ಪ ಅಂತ. ಇವರ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತಲೇ ಗುರುತಿಸಲಾಗುತ್ತೆ. ಇವ್ರ ಬಗ್ಗೆ ಕುವೆಂಪು ಅವರು ಈ ರೀತಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಅಂತ ಇವರು ಕುವೆಂಪು ಅವರು ಇವರ ಬಗ್ಗೆ ಹಾಡಿ ಹೊಗಳಿದ್ದಾರೆ ಸ್ನೇಹಿತರೆ. ಮುಂದಿನ ಕವಿ ಕರ್ನಾಟಕ ಸಂಗೀತ ಪಿತಾಮಹರೇ ಎಂದು ಕರೆಸಲ್ಪಡುವಂತಹ ಪುರಂದರದಾಸರು. ಇವರು ದಾಸ ಸಾಹಿತ್ಯದಲ್ಲಿ ಇವರ ಕೀರ್ತನೆಗಳು ಬಹಳ ಫೇಮಸ್ ಸ್ನೇಹಿತರೆ. ಹಾಗೆ ಲಕ್ಷ್ಮೀಶ ಲಕ್ಷ್ಮೀಶ ಕವಿ ಇವರನ್ನು ಉಪಮಾ ಲೋಲ ಅಂತಲೂ, ಹಾಗೆ ನಾದ ಲೋಲ, ಕರ್ನಾಟಕ ಕವಿ, ಚುತವನ ಚೈತ್ರ, ಹೀಗೆ ಹತ್ತು ಹಲವು ಹೆಸರನ್ನು ಕರೀತಾರೆ. ಇವರ ಮೇರುಕೃತಿ ಅಂದರೆ ಜೈಮಿನಿ ಭಾರತ. ಕನ್ನಡದಲ್ಲಿ ಜೈಮಿನಿ ಭಾರತವನ್ನು ರಚಿಸಿದ್ದಾರೆ. ಹಾಗೆ ಸಂಸ್ಕೃತದಲ್ಲೂ ಕೂಡ ಈ ಜೈಮಿನಿ ಭಾರತ ಇದೆ. ಇದು ವಾರ್ಧಕ ಷಟ್ಪದಿಯಲ್ಲಿದೆ ಜೈಮಿನಿ ಭಾರತ ಸ್ನೇಹಿತರೆ. ಮುಂದಿನ ಕವಿಯ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಸರ್ವಜ್ಞ. ಮೂರ್ಖಂಗೆ ಬುದ್ಧಿಯನ್ನು ನೂರ್ಕಾಲ ಹೇಳಿದರು ಗೋರ್ಕಲ್ಲ ಮೇಲೆ ಮಳೆಗರೆದರೆ ಗೋರ್ಕಲ್ಲ ಮೇಲೆ ಮಳೆಗರೆದರೆ ಆ ಕಲ್ಲು ನೀರು ಕುಡಿಯುವುದೇ ಸರ್ವಜ್ಞ. ಹೀಗೆ ತ್ರಿಪದಿಗಳನ್ನು ರಚಿಸೋದ್ರ ಮೂಲಕ ಇವರನ್ನು ತ್ರಿಪದಿ ಚಕ್ರವರ್ತಿ ಅಂತ ಹೇಳ್ತಾರೆ. ಇವರ ತ್ರಿಪದಿಗಳು ಮನೆ ಮಾತಾಗಿದೆ ಸ್ನೇಹಿತರೆ. ಹಾಗೆಯೇ ಇದು ಇದುವರೆಗೂ ಕೂಡ ತಾವು ಪಾರ್ಟ್ ಒನ್ ನೋಡಿದ್ರಿ, ತುಂಬ ಜನ ಲೈಕ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿದರೆ ಸ್ನೇಹಿತರೆ, ನಾನು ಖಂಡಿತವಾಗ್ಲೂ ಭಾಗ ಎರಡರಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಂದು ತರ್ತೇನೆ ಸ್ನೇಹಿತರೆ. ಇದಕ್ಕೆ ತಮ್ಮ ಪ್ರೋತ್ಸಾಹ ಬೇಕು. ಹಾಗಾಗಿ ಶೇರ್ ಬಟನ್ನ ಕ್ಲಿಕ್ ಮಾಡಿ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಲಿಂಕನ್ನು ಶೇರ್ ಮಾಡ್ತೀರಿ ಅಂತ ಭಾವಿಸ್ತೀನಿ. Thank you for watching. Bye bye.